ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. AICC ಹ್ಯೂಮನ್ ರೈಟ್ಸ್ ವತಿಯಿಂದ ಶ್ರೀ ಶಬ್ಬೀರ್ ಢಾಲಯತ ಅವರ ನೇತೃತ್ವದಲ್ಲಿ ನಗರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಡಿಸಿ ಆಫೀಸ್ವರೆಗೂ ಬೃಹತ್ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಆಗಮಿಸಿ ಪ್ರತಿಭಟನೆಯನ್ನು ನಡೆಸಿದರು. ಇಂದು ನಡೆದ ಪ್ರತಿಭಟನೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಕರ್ನಾಟಕದ ಮುಖ್ಯಮಂತ್ರಿಗಳಾದ Siddaramaiah ಮೇಲೆ ಇಲ್ಲಸಲ್ಲದ ಆರೋಪ, ಕುತಂತ್ರ ಹೊರಿಸುತ್ತಿದ್ದು, ಇದನ್ನು ಖಂಡಿಸಿ congress ಪಕ್ಷ, ಅಹಿಂದ ವರ್ಗ, Siddaramaiah ಅಭಿಮಾನಿ ಬಳಗ, ಇನ್ನಿತರ ಸಂಘ ಸಂಸ್ಥೆಗಳು ಬಿಜೆಪಿ ಜೆಡಿಎಸ್ ಪಕ್ಷದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದರು. ಈ ಮೆರವಣಿಗೆಯಲ್ಲಿ ಸಾವಿರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ನನ್ನ ಅಂದಾಜು ರಾಜ್ಯಪಾಲರಾಗಿರ್ತಕ್ಕಂಥವರು ಬಹಳ ನಿಷ್ಪಕ್ಷಪಾತವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿರ್ತಾರೆ. ಆದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಇಂಥ ದುರ್ದೈವದ ರಾಜ್ಯಪಾಲರು ಯಾರೂ ಬಂದಿಲ್ಲ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ.
ಇದೇ ಸಂದರ್ಭದಲ್ಲಿ AICC ಹ್ಯೂಮನ್ ರೈಟ್ಸ್ ವತಿಯಿಂದ ಶಬ್ಬೀರ್ ಅಹಮದ್ ಡಲಾಯತ್ ಸೈಫನ್ ಮೂಲಕ ಡಾಂಗೆ ಚಾಂದ್ಬಿ, ಅಲ್ಮೆಲ್ ನಾಗಮ್ಮ ಪಾಟೀಲ್, ನೀಲಮ್ಮ ಹಂಚಿನಾಳ, ನಸೀಬಾ ಮುಲ್ಲಾ, ವಿಜಯ್ ಜಾಧವ್, ಹುಸೇನಾ ವಾಲಿಕಾರ್, ಗುಲಾಬ್ ಭಂಡಾರಿ, ರಾಜಕುಮಾರ ಕಾಳಿ, ಬಸವರಾಜ್ ಕೋಳಿ, ಬಂದೆ ನವಾಜ್ ಬಾಳಗನೂರ, ಉಸ್ಮಾನ್ ಭಗವಾನ್, ಅಫಾಕ್ ಜಾಗೀರ್ದಾರ್, ನಬಿ ರಸೂಲ್, ತಾಂಬೆ ರಂಜಿತ್ ಜಾಧವ್, ದತ್ತರಾಮ್, ಹೊಣಕೊಳಸೆ ಕಾಶಿಂ, ಅಲಮೇಲ್ ಮಲ್ಲಿಕ್ ಮುಲ್ಲಾ, ಮಲ್ಲಣ್ಣ ಬಿರಾದರ್, ರಶೀದ್ ಸಿಂದಗಿ, ಕಾರ್ ಶನೂರ್ ಡಲಾಯತ್ ಅಕ್ಬರ್, ವಾಲಿಕಾರ್ ಹಾಜಿ, ಮಲಂಗ್ ಮುಜಾವರ್ ಮುಂತಾದವರು ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಭಗವಾನ್, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಕೂಡ ಕಣ್ಣು ಮುಚ್ಚಿ ಕುಂತು ರಾಜ್ಯಪಾಲರು ಪೂರ್ವಾಗ್ರಹ ಪೀಡಿತರಾಗಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಅಬ್ರಾಹಿಂ ಕೊಟ್ಟಿರ್ತಕ್ಕಂಥ ಒಂದು ನೋಟಿಸ್ ಇದೆ. ಆ ನೋಟಿಸ್ ಬೆಳಿಗ್ಗೆ 12 ಗಂಟೆಗೆ ತಗೋತಾರೆ, ಸಂಜೆ 6 ಗಂಟೆಗೆ ಪುನಃ Siddaramaiahನವ್ರಿಗೆ ನೋಟಿಸ್ ಕೊಡ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ರಾಜ್ಯಪಾಲರು ಪೂರ್ವಾಗ್ರಹ ಪೀಡಿತರಾಗಿದ್ದಾರಪ್ಪ ಅಂತಂದ್ರೆ, ಇವತ್ತು ಗಂಡ ಹೆಂಡತಿ ಜಗಳಾಡಿದ್ರು ಕೂಡ 2 ದಿವಸ ನ್ಯಾಯ ಮುಗಿಲಿಕ್ಕೆ ಹಿಡಿತದೆ. ಆದ್ರೆ ಇವರು ಅವ ತಂದು ಕೊಡೋ ಪುರ್ಸೊತ್ತಿಗೆಲ್ಲ 24 ಗಂಟೆಯಲ್ಲಿ ಆ ನೋಟಿಸ್ ಕೂಡ ಜಾರಿಗೆ ಮಾಡಿದ್ದಾರೆ. ಇಂಥ ಒಂದು ಪೂರ್ವಾಗ್ರಹ ಪೀಡಿತ ರಾಜ್ಯಪಾಲರನ್ನ ನಾವು ಎಂದೂ ನೋಡಿಲ್ಲ. ನನ್ನ ಅಂದಾಜು ರಾಜ್ಯಪಾಲರಾಗಿರ್ತಕ್ಕಂಥವ್ರು ಬಹಳ ನಿಷ್ಪಕ್ಷಪಾತವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿರ್ತಾರೆ. ಆದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಇಂಥ ದುರ್ದೈವದ ರಾಜ್ಯಪಾಲರು ಯಾರೂ ಬಂದಿಲ್ಲ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳ್ಬೇಕಾಗ್ತದೆ. ಇಂಥ ಒಂದು ರಾಜ್ಯಪಾಲರ ಕ್ರಮವನ್ನ ಖಂಡಿಸಿ ಇವತ್ತು ಇಡೀ ಕರ್ನಾಟಕ ಜನ ಮೂಲೆ ಮೂಲೆಯಲ್ಲಿ ಕೂಡ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ರಾಜ್ಯಪಾಲರು ಈ ನೋಟಿಸ್ ಅನ್ನ ಹಿಂಪಡೀದೆ ಹೋದ್ರೆ ಕಾನೂನಿನ ಹೋರಾಟ ನಾವು ಮಾಡೇ ಮಾಡ್ತೀವಿ. ಆದ್ರೆ ರಾಜ್ಯಪಾಲರಿಗೆ ಒಂದು ಮಾತನ್ನ ನಾವು ಹೇಳ್ಬೇಕಾಗ್ತದೆ, ನೀವು ಕರ್ನಾಟಕದ ಇತಿಹಾಸದಲ್ಲಿ ಹಿಂದೆ ಯಾವ ರೀತಿ ಬೊಮ್ಮಾಯಿ ಸರ್ಕಾರ ಇದ್ದಾಗ ರಾಜ್ಯಪಾಲರು ತಪ್ಪು ಮಾಡಿದ್ರು, ಅದಕ್ಕಿಂತ ದೊಡ್ಡ ತಪ್ಪನ್ನ ಈ ರಾಜ್ಯಪಾಲರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಅಂತ ಸ್ಥಿತಿಗೆ.
ಬಹಳಷ್ಟು ಅವ್ರ ಮೇಲೆ ಆರೋಪ ಮಾಡಲಾಗಿದೆ. ಮಾನ್ಯ Siddaramaiah ಅವರ ದಕ್ಷ ಆಡಳಿತವನ್ನು ಕರ್ನಾಟಕ ಜನತೆಗೆ ಬಹಳ ಹೆಲ್ಪ್ ಆಗಿದೆ. ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ನವರಿಗೆ ಬಹಳ ತ್ರಾಸ ಆಗಿದೆ. ಮತ್ತು ಅವರಿಗೆ ತಿಳಿಯೋದ ನಾವು ಇವತ್ತು ಪರ್ಯಂತ ಅಧಿಕಾರಕ್ಕೆ ಬರುವುದಿಲ್ಲ ಈ Siddaramaiah ಸಾಹೇಬರು ಇರುತ್ತನ ಅಂತ. ಅದೇ ದ್ವೇಷವನ್ನು ಇವರು Siddaramaiah ಮೇಲೆ ಆಪಾದನೆ ಹೊರಿಸಿ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಪ್ರತಿಭಟನೆ ಮಾಡಿ ಖಂಡಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. ನಾ ಬಿಜಾಪುರ ಇನ್ಚಾರ್ಜ್ ಅಧ್ಯಕ್ಷ ಶಬ್ಬೀರ್ ಅಹಮದ್ ಢಾಲಯತ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.